ಕ್ವೀನ್ ಆಫ್ ಸ್ಪೈಸಸ್, ಮಸಾಲೆಗಳ ರಾಣಿ ಏಲಕ್ಕಿ ಬಗ್ಗೆ ನಿಮಗಿಷ್ಟು ಗೊತ್ತು? ಎಲ್ರೂ ಇದನ್ನ ಅಡುಗೆ ರುಚಿ ಹೆಚ್ಚಿಸೋಕೆ ಅಂತ ಬಳಸ್ತಾರೆ. ಬರೀ ಅಡುಗೆಗೆ ಮಾತ್ರವಲ್ಲ, ಇದು ನಿಮ್ಮ ದೇಹದ ಇಮ್ಯುನಿಟಿ ಪವರ್ ಹೆಚ್ಚಿಸೋದ್ರಲ್ಲೂ ಕೆಲಸ ಮಾಡುತ್ತೆ. ಎಸ್, ನೀವೇನಾದ್ರೂ ಟ್ರಾವೆಲಿಂಗ್ ಪ್ರಿಯರಾಗಿದ್ರೆ, ವಾಮಿಟಿಂಗ್ ಪ್ರಾಬ್ಲಮ್ ನಿಮ್ಗೆ ಬೆಂಬಿಡದೆ ಕಾಡ್ತಾ ಇದ್ರೆ ನೀವು ಏಲಕ್ಕಿ ಜೊತೆ ಪ್ರಯಾಣಿಸಿ. ಏಲಕ್ಕಿಯಲ್ಲಿ ಆಂಟಿಮೆಟಿಕ್ ಅಂಶಗಳಿರೋದ್ರಿಂದ ಇದು ನಿಮ್ಮ ವಾಮಿಟಿಂಗ್ ಸೆನ್ಸೇಷನ್ ಅನ್ನ ಕಡಿಮೆ ಮಾಡುತ್ತೆ. ಕೆಲವರಿಗೆ ಬಾಯಿಯ ದುರ್ವಾಸನೆ ಸಮಸ್ಯೆ ಬಿಡದೆ ಕಾಡ್ತಾ ಇರುತ್ತೆ. ನೀವು ಏಲಕ್ಕಿ ಸೇವನೆ ಮಾಡೋದ್ರಿಂದ ಈ ಸಮಸ್ಯೆಯಿಂದ ಪಾರಾಗಬಹುದು. ಏಲಕ್ಕಿಯಲ್ಲಿ ಆಂಟಿ ಮೈಕ್ರೋಬಿಯಲ್ ಗುಣವಿದ್ದು ಇದು ನಿಮ್ಮ ಬಾಯಿಯನ್ನು ಕ್ಲೀನ್ ಆಗಿ ಇಡೋದ್ರ ಜೊತೆಗೆ ಬಾಯಿಯ ದುರ್ವಾಸನೆಯನ್ನು ತಡೆದು ಹಾಕಿ ಸುವಾಸನೆ ಬೀರುವಂತೆ ಮಾಡುತ್ತೆ. ಹಾಗೆಯೇ ಜೀರ್ಣಕ್ರಿಯೆ ಸಮಸ್ಯೆ ಇರೋರಿಗೂ ಇದು ತುಂಬಾನೇ ಹೆಲ್ಪ್ಫುಲ್. ಕೂದಲು ಉದುರುವಿಕೆ ಸಮಸ್ಯೆಗೂ ಏಲಕ್ಕಿ ಸೇವನೆ ರಾಮಬಾಣವಾಗಿದ್ದು ಇದನ್ನ ನಿಯಮಿತವಾಗಿ ಸೇವಿಸೋದ್ರಿಂದ ಹೈ BP ಕೂಡ ನಾರ್ಮಲ್ ಆಗುತ್ತೆ. ಆದ್ರೆ ಹೆಚ್ಚಾದ ಏಲಕ್ಕಿ ಸೇವನೆಯು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಲ್ಲ, ಹಾಗಾಗಿ ಲಿಮಿಟ್ನಲ್ಲಿರ್ಲಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳಿಗಾಗಿ ನಮ್ಮ ಪೇಜನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.